ಹಾಂ ಹಾಂ ಹ್ಞೂ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ? ಇವಾಗ ತಾನೇ ಜಸ್ಟ್ ತಿಂಡಿ ಆಯಿತು. ಬೆಳಗ್ಗೆ ಬ್ರೇಕ್ಫಾಸ್ಟು ಏನೆಲ್ಲ ಅಂತ ನೋಡಿದ್ದೀರಲ್ವ? ಚಿತ್ರಾನ್ನ, ಹಾಗೆ ಸ್ವಲ್ಪ ಮೊಸರನ್ನ ಮಾಡಿದೆ, ಹಾಗೆ ಅಲಸಂದೆ ಮತ್ತು ನುಗ್ಗೆ ಸೊಪ್ಪು ಹಾಕಿ ಅಲಸಂದೆ ಕಾಳಿನ ಪಲ್ಯ ಮಾಡಿದೆ. ಇವಾಗ ಎಲ್ರದ್ದು ಕೂಡ ತಿಂಡಿ ಆಯಿತು. ತಿಂಡಿ ಆದಮೇಲೆ ಇದ್ದೇ ಇರುತ್ತಲ್ಲ ಮನೆ ಕೆಲಸ, ಕಿಚನ್ ಕ್ಲೀನಿಂಗು, ಪಾತ್ರೆ ಎಲ್ಲ ತೊಳೆಯೋದು. ಹಾಗಾಗಿ ಎಲ್ಲ ಕಿಚನ್ ಕ್ಲೀನಿಂಗ್ ಇತ್ತು. ಹಾಗೆ ಮನೆ ಎಲ್ಲ ಕಸ ಗುಡಿಸಿ ಎಲ್ಲ ಕ್ಲೀನ್ ಮಾಡಿದೆ. ಹಾಗೆ ಜಸ್ಟ್ ನೋಡ್ತಾ ಇರ್ಬೋದು, ಪಾತ್ರೆ ಎಲ್ಲ ವಾಶ್ ಮಾಡಿಟ್ಟು ಕಿಚನ್ ಎಲ್ಲ ಕ್ಲೀನ್ ಮಾಡಿ ಇವಾಗ ಮತ್ತೆ ಮಧ್ಯಾಹ್ನ ಹನ್ನೆರಡು ಗಂಟೆ ಆಗ್ತಾ ಇದೆ. ಇನ್ನೇನು ಮಧ್ಯಾಹ್ನ ಆಗ್ತಾ ಬಂತು. ಬನ್ನಿ, ಇವಾಗ ಮಧ್ಯಾಹ್ನಕ್ಕೆ ರೆಸಿಪಿ ಮಾಡ್ತಾ ಇದ್ದೀನಿ. ಏನು ರೆಸಿಪಿ ಮಾಡ್ತಾ ಇದ್ದೀನಿ ಅಂತ ನಾನು ನಿಮ್ಮ ಜೊತೆ ಹೇಳ್ತೀನಿ ನೋಡಿ. ಪನ್ನೀರ್ ಗ್ರೇವಿ ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಟೊಮಾಟೊ ತೊಗೊಂಡಿದ್ದೀನಿ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣ್ಸಿಕಾಯಿ, ಚಕ್ಕೆ, ಲವಂಗ ಇಷ್ಟನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಎಣ್ಣೆಲಿ ಹಾಕಿ ಹುರಿದ್ಬಿಟ್ಟು ಅದನ್ನು ಆರಿಸಿ ರುಬ್ಬಿ ಪನ್ನೀರ್ ಗ್ರೇವಿ ಮಾಡಿ ಮತ್ತು ಪರೋಟ, ಪನ್ನೀರ್ ಗ್ರೇವಿ ಜೊತೆ ಪರೋಟ ಮಾಡೋಣ ಅಂತ ಮಧ್ಯಾಹ್ನ ಊಟಕ್ಕೆ. ಹಾಗಾಗಿ ಇವತ್ತಿನ ಸ್ಪೆಷಲ್ ಮಧ್ಯಾಹ್ನದ ಊಟಕ್ಕೆ ಪನ್ನೀರ್ ಗ್ರೇವಿ ಹಾಗೆ ಪರೋಟ, ಮತ್ತು ಹಾಗೆ ಲೈಟಾಗಿ ಸ್ವಲ್ಪ ಅನ್ನ ಸಾಂಬಾರು ಕೂಡ ರೆಡಿ ಮಾಡ್ತೀನಿ. ಯಾಕೆಂದರೆ ನಮ್ಮ ಮಕ್ಕಳು ಪರೋಟ ತಿಂತಾರೆ, ನಮ್ಮ ಮನೆಯವ್ರಿಗೆ ಮತ್ತು ನನಗೆಲ್ಲ ಅನ್ನ ಸಾಂಬಾರು. ಒಂದೊಂದು ಪರೋಟ ತಿಂದರೆ ಮೇಲೆ ಸ್ವಲ್ಪ ಅನ್ನ ಸಾಂಬಾರು ಊಟ ಮಾಡಲಿಕ್ಕೆ ಸರಿ ಹೋಗುತ್ತಲ್ವ. ಹಾಗಾಗಿ ಬನ್ನಿ, ಇವತ್ತು ರೆಸಿಪಿ ಏನಂತ ಪರೋಟ ಮತ್ತು ಪನ್ನೀರ್ ಗ್ರೇವಿ ಮಾಡ್ತಾಯಿದ್ದೀನಿ. ಬನ್ನಿ, ಈ ವಿಡಿಯೋ ಇಷ್ಟ ಆಗುತ್ತೆ, ಪೂರ್ತಿ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ, ಸ್ಕಿಪ್ ಮಾಡ್ದೇನೆ. ಹಾಗೆ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ನಮ್ಮ ಚಾನಲ್ ಸಪೋರ್ಟ್ ಮಾಡಲಿಕ್ಕೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಡೇ ಹೇಗೆ ಹೋಗುತ್ತೆ ಅಂತ ನೋಡೋಣ. ಇವಾಗ ಒಂದು ಕಡಾಯಿ ಇಟ್ಟಿದ್ದೀನಿ. ಕಡಾಯಿಗೆ ಸ್ವಲ್ಪ ಕೊಬ್ಬರಿ ಎಣ್ಣೆ, ಶುದ್ಧವಾದ ಕೊಬ್ಬರಿ ಎಣ್ಣೆ. ನಮ್ಮ ಅಂಗಡಿಯಲ್ಲಿ ಕೊಬ್ಬರಿ ಎಲ್ಲನೂ ಕಟ್ ಮಾಡಿ ಚೂರು ಮಾಡಿ ಒಣಗಿಸಿ ಅದನ್ನು ಗಾಣಕ್ಕೆ ತಗೊಂಡೋಗಿ ಆಡಿಸಿ ರುಬ್ಬಿ ತಂದಿರುವಂಥದ್ದು ಶುದ್ಧ ಕೊಬ್ಬರಿಯ ಕೊಬ್ಬರಿ ಎಣ್ಣೆ. ಅದರಲ್ಲಿ ನಾನು ಯಾವಾಗಲೂ ಮನೇಲಿ ಅಡುಗೆ ಮಾಡೋಂಥದ್ದು.
ಇವಾಗ ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ. ಇವಾಗ ಎಷ್ಟೋ ಸಾ ಪದಾರ್ಥಗಳನ್ನ ನಾನು ಹುರಿದು ರುಬ್ಬಿಟ್ಕೋಬೇಕು. ಸೀನು ನೋಡಿ, ಬಿಸ್ಕೆಟ ತಿನ್ನಕ್ಕೆ ಈಸ್ಕೊಂಡ್ಮೇಲೆ ತಿನ್ನಬೇಕು. ಎಂಥದ್ದು ನಿಂದು ಆಟ? ತಿನ್ಬೇಕು ತಾನೆ? ಹೋಗಿ ತಾಚಿ ಮಾಡೋಕೆ ಹೋಗಿ. ತಾಚಿ ಮಾಡಲ್ಲ ಅಮ್ಮಂತ ಬಿಚ್ಚಿ ತಿನ್ನು, ಹಾಳು ಮಾಡಬಾರ್ದಂಗೆ. ನಂದಿನಿ ಪ್ರಾಡಕ್ಟೇ ನಾನು ನನ್ನ ಪನ್ನೀರನ್ನ ಬಳಸ್ತಾ ಇರೋವಂಥದ್ದು. ಇವಾಗ ನನ್ನ ಮಗ ಪನ್ನೀರ್ ಗ್ರೇವಿ ಪರೋಟ ಕೇಳಿದ್ನಲ್ವ, ನಾವು ಮನೆಯಲ್ಲಿ ಅಷ್ಟಾಗಿ ಪರೋಟ ಇಷ್ಟಪಡಲ್ಲ. ಹಾಗಾಗಿ ಒಂದೊಂದು ಪರೋಟದ ತಿಂದ್ಬಿಟ್ಟು ಮೇಲೆ ಅನ್ನ ಸಾಂಬಾರು ಮಾಡೋಣ ಅಂತಂದ್ಬಿಟ್ಟು ರೆಡಿ ಪರೋಟನ ತರಿಸಿದ್ದೆ. ಇವಾಗ ಮಸಾಲೆ ಎಲ್ಲ ಹುರ್ಕೊಂಡು ಆರ್ಲಿಕ್ಕೆ ಇಟ್ಟಿದ್ದೀನಿ. ಇದು ಒಗ್ಗರಣೆಗೆ ಅಂದ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಎಲ್ಲ ರುಬ್ಬಿರುವಂಥದ್ದನ್ನೆಲ್ಲ ಹಾಕಿ ನಾನು ಯಾವ ರೀತಿ ಪನ್ನೀರ್ ಗ್ರೇವಿ ಮಾಡ್ತೀನಿ ಅಂತ ನೋಡಿ.
ಅವರನ್ನ ನಂಬಿ ಆಡಿಯನ್ಸ್ ಥಿಯೇಟರ್ಗೆ ಬರಲ್ಲ ಅನ್ನುವ ಮಾತು ಈಗ ನಿಜವಾಗಿದೆ. ಪ್ರೀಮಿಯರ್ ಕಂಡ ಕಾಂತಾರ ಚಾಪ್ಟರ್ ಒಂದು ಎಲ್ಲರ ನಿರೀಕ್ಷೆಯನ್ನ ನಿಜ ಮಾಡಿದೆ. ದೃಶ್ಯದ ಕಾಂತಾರದ ಅಭೂತಪೂರ್ವ ಗೆಲುವನ್ನ ಸಾಬೀತುಪಡಿಸಿದೆ. ಹೌದು, ಸಿನಿಮಾಕ್ಕಾಗಿ ದುಡಿದ ಅಷ್ಟು ಟೆಕ್ನಿಷಿಯನ್ಸ್, ಕಲಾವಿದರಿಂದ ಸೇರಿಸಿ ರಿಷಬ್ ಶೆಟ್ಟಿಯವರು ಪಾರ್ಟಿ ಮಾಡಿದ್ದಾರೆ. ಬಹಳ ಖಾಸಗಿಯಾಗಿ ಈ ಕಾರ್ಯಕ್ರಮ ನಡೆದಿದ್ದು, ಸದ್ಯ ಪಾರ್ಟಿ ಮೊಮೆಂಟ್ನ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿದೆ.
ನಾನು ಯಾವಾಗಲೂ ಪನ್ನೀರ್ ಗ್ರೇವಿನ ಮನೇಲಿ ಮಾಡೋಕ್ಕೋಗಲ್ಲ, ಹಾಗಾಗಿ ಅಪರೂಪಕ್ಕೆ ಒಮ್ಮೆ ಈ ರೀತಿ ಮಾಡೋದು. ಇವಾಗ ಪನ್ನೀರ್ ಗ್ರೇವಿ ಪರೋಟ ಎಲ್ಲ ಹಾಕಿ ಅನ್ನ ಸಾಂಬಾರು ಕೂಡ ಆಯಿತು. ಮತ್ತು ಬೆಳಗ್ಗೆ ಕಾಳಿನ ಪಲ್ಯ ಮಾಡಿದ್ನಲ್ಲ ಅದು ಕೂಡ ಐತೆ. ಇವಾಗ ಮಕ್ಕಳು ನಾವು ಎಲ್ಲ ಕುತ್ಕೊಂಡು ಒಟ್ಟಿಗೆ ಊಟ ಮಾಡ್ತಾಯಿದ್ದೀವಿ. ಇವಾಗ ಸಂಜೆ ಸ್ವಲ್ಪ ಸ್ನ್ಯಾಕ್ಸ್ ಟೈಮು ಅಲ್ವಾ, ಹಾಗಾಗಿ ಏನಾದ್ರು ಸ್ನ್ಯಾಕ್ಸ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇವಾಗ ಹಾಗೆ ಮನೇಲೇ ಇರುವಂಥ ನುಗ್ಗೆ ಸೊಪ್ಪು ಇತ್ತಲ್ಲ, ಎಳೆ ಸೊಪ್ಪು, ಹಾಗಾಗಿ ಅದನ್ನು ಹಾಕಿ ಬೋಂಡ ಮಾಡಿ ಟೀ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮಕ್ಳಿಗೂ ಕೂಡ ಮನೇಲೇ ಇರೋದ್ರಿಂದ ಅವ್ರಿಗೂ ಕೂಡ ಏನಾದ್ರು ಸ್ಪೈಸಿಯಾಗಿ ತಿನ್ನಬೇಕು ಅಂತ ಆಸೆ ಪಡ್ತಾರಲ್ವ, ಹಾಗಾಗಿ ಬೋಂಡ ಮಾಡಿ ಟೀ ಮಾಡ್ತಾಯಿದ್ದೀನಿ.
ಹ್ಞೂ ಮಡ್ಗಲ್ಲಿ. ಹ್ಞೂ ಹ್ಞೂ.
ಹಾಗೆ ಸ್ವಲ್ಪ ರವೆ ಉಂಡೆ ಮಾಡೋಣ ಅಂತ ಅಂದ್ಬಿಟ್ಟು ರವೆ ಉಂಡೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ನನ್ನ ಮಗ ರವೆ ಉಂಡೆ ಆವಾಗ ಸ್ವಲ್ಪ ದಿನದ ಹಿಂದೆ ಚಕ್ಲಿ ರವೆ ಉಂಡೆ ಎಲ್ಲ ಮಾಡಿದ್ದೆ. ಆವಾಗ ಅವನು ಕಾಲೇಜ್ಗೆ ಹೋಗಿರೋದ್ರಿಂದ ಆವಾಗ ತಿನ್ನಲಿಕ್ಕೆ ಅವನು ಇರಲಿಲ್ಲ. ಹಾಗಾಗಿ ಅವನ್ನ ಬಿಟ್ಟು ನಾವು ಮಾಡ್ಕೊಂಡು ತಿಂದಿದ್ದಲ್ವ, ಹಾಗಾಗಿ ಅವನು ಕಾಲೇಜಿಂದ ಬಂದಾಗ ಮಾಡಿಕೊಡ್ತೀನಿ ಅಂತ ಹೇಳಿದೆ. ಹಾಗಾಗಿ ಅಷ್ಟು ದಿನದಿಂದ ಮಾಡಿಕೊಟ್ಟಿರಲಿಲ್ಲ. ಹಾಗಾಗಿ ಇವತ್ತು ಮಾಡುವ ಅಂತಂದ್ಬಿಟ್ಟು ಮಾಡಿಕೊಡ್ತಾ ಇದ್ದೀನಿ. ಓಕೆ, ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಮತ್ತೆ ಇನ್ನೊಂದು ಲಾಗ್ ಜೊತೆ ಸಿಗೋಣ. ಬಾಯ್.